ಅಲ್ಲ, ಇಡಿ ಅವ್ರ ಚಾರ್ಜ್ ಶೀಟ್ ಬಗ್ಗೆ ಅಲ್ಲ, ಈಗ ಏನಾಗಿದೆ, ಇಡಿ ಅವ್ರ ಚಾರ್ಜ್ ಶೀಟ್ ಬಗ್ಗೆ ನಾನು ಮಾತಾಡೋಕೆ ಹೋದ್ರೆ ನೀವು ಕೇಳಿಸ್ಕೊಳಲ್ಲ.
ಬಳ್ಳಾರಿ ಎಲೆಕ್ಷನಲ್ಲೇ ಆಗಿದೆ ಅಂತ ಹಾಕಿದ್ದಾರೆ ಸರ್.
3000 ಮೇಲೆ ಇಡಿ ಚಾರ್ಜ್ ಶೀಟ್ ಇದ್ದಾವೆ. ಯಾವಾಗ ಓದ್ಕೊಂಡಿದ್ರೆ ಏನಾಗ್ಯಾವ ಅಂತೇಳಿ, ಮತ್ತು ಏನಾಗೈತೆ ಅಲ್ಲ, ಇಡೀ ಚಾರ್ಜ್ ಶೀಟ್ಗಳಾಗಿರ್ತಕ್ಕಂಥದ್ದು ಇಡೀ 3000 ಜನದ ಭಾರತ ದೇಶದಲ್ಲಿ ಏನಾಗೈತೆ, ಎಷ್ಟು ಜನ ಕನ್ವಿಕ್ಷನ್ ಆಗಿದೆ?
4900 ಕೋಟಿ.
ಇದು ಇಡಿ ಏನಾಗಿದೆ ಅಂತಂದ್ರೆ ಕೇವಲ ರಾಜಕೀಯಕ್ಕೆ ಉಪಯೋಗಿಸಿ ಮಾಡ್ತಕ್ಕಂಥದ್ದು ಮೇಲ್ನೋಟದಲ್ಲಿ ಕಾಣ್ತಾನೆ ಇದೆ. ಇನ್ನು ಮುಂದೆ ನಮ್ಮದು ಕೂಡ SIT ತನಿಖೆ ಇದೆ, ಬರುತ್ತೆ, CBI ತನಿಖೆ ಇದೆ, ಬರುತ್ತಲ್ಲ ಬಂದು ಇವತ್ತಿಲ್ಲ ನಾಳೆ ಗುರ್ತಾಗುತ್ತೆ.
CID SITಲಿ ಇವ್ರ ಹೆಸರೇ ಇಲ್ಲ, ಬಟ್ ಈಗ A1 ಆಗಿದ್ದಾರೆ ಇವರು.
ಅಲ್ಲ, ಅವರು ಅಲ್ಲಿ ಈಗ BJPಯವರು ಆರೋಪ ಮಾಡ್ತಕ್ಕಂಥದ್ದು ಚಾರ್ಜ್ ಶೀಟ್ ಪ್ರಕಾರ ಅವ್ರು ಕರೆಕ್ಟ್ ಇದೆ ಅಂತ ಇಟ್ಕೊಳ್ಳಿ.
ಮುಚ್ಚೋಕೆ ಟ್ರೈ ಮಾಡಿದ್ರು ಇವರು ಅಂತೇಳಿ BJP.
ಈ ಥರದ ಇಡಿ ಚಾರ್ಜಸ್ಗಳಲ್ಲಿ ಎಷ್ಟು ಜನಕ್ಕೆ ಈ ದೇಶದಲ್ಲಿ ಎಷ್ಟು ಜನಕ್ಕೆ ಶಿಕ್ಷೆ ಆಗಿದೆ? ಒಂದು ಹೈಕೋರ್ಟ್ನೆಲ್ಲ ಹೋಗಲಿ, ಸುಪ್ರೀಂ ಕೋರ್ಟ್ನಲ್ಲಿ ಹೋಗಲಿ, ಇಡಿಗಳು ಮೊನ್ನೆ CBIನವರೇ ಆ ಒಂದು ರೇಪ್ ಕೇಸಿಗೆ ಇರ್ತಕ್ಕಂಥ ರೇಪ್ ಕೇಸಿಗೆ ಅವ್ರು ಹೋಗೇ ಇಲ್ಲ. ಕೋರ್ಟೆ ಕೇಳ್ತಾ ಇದೆ ಏನು ಮಾಡ್ಬೇಕಂತೇಳಿ. ಇಂಥವೆಲ್ಲ ಹೇಳ್ಕಂತ ಕುಂದ್ರಣ, ಇಂಥದ್ದನ್ನ ನೀವು ಮುದ್ದೆ ಗಟ್ಟಿಯಾಗಿ ಎತ್ಕೊಂಡು ಕೇಳ್ರಿ, BJP ಪುಸ್ ಅಂತ ಒಬ್ಬರು ಉತ್ತರ ಕೊಡೋದಿಲ್ಲ.
ಈಗ ಮತ್ತೆ
ಅಲ್ಲ, BJP ಕೇಳ್ರಿ, CBIನವ್ರು ಮೊನ್ನೆ ಬೇಲ್ ಕೊಡ್ಬೇಕಾ, ಬೇಲ್ ಕೊಡಬಾರ್ದು ಅಂತ ಹೋಗಿ ಡಿಫೆಂಡ್ ಮಾಡ್ಬೇಕು ತಾನೆ ಕೋರ್ಟಲ್ಲಿ. Why they not gone then? ಇದು ನಾನು ಹೇಳ್ತಕ್ಕಂಥದ್ದಲ್ಲ, ಪೇಪರ್ನಲ್ಲಿ ಬಂದಿರತಕ್ಕಂಥ ವರದಿ ನೋಡಿ ಓದಿರುತ್ತೆ ಹೇಳಿರ್ತಕ್ಕಂಥದ್ದು. ಸೊ ಈಗ ಈ ವ್ಯವಸ್ಥೆಯಲ್ಲಿ ಏನಾಗಿದೆ, ಅವ್ರಿಗೆ ಬರೀ ರಾಜಕೀಯನೇ ಮಾತಾಡೋದು ಬಿಟ್ರೆ ಏನಿಲ್ಲ. But I want to restrict myself. ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಸಚಿವರು ಉತ್ತರ ಕೊಡ್ತಾರೆ. ಅದಕ್ಕೆ
ಸರ್, ನಿನ್ನೆ Satish Jarkiholi ಭೇಟಿ ಆಗಿದ್ರಿ ತಾವು?
ರೀ ಕಾಫಿ ಕುಡ್ದಿವ್ರಿ ನಾವು. Satish Jarkiholi ಇದು ಯಾವುದು ಹೈಕೋರ್ಟ್ ಓಪನಿಂಗ್ ಬಂದಿದ್ರು and he was going to airport. ನಾವು ಅಲ್ಲೇ ಕೂತ್ಕೊಂಡು ಡೋರೆ ಕಾಫಿನಲ್ಲಿ ಒಂದು ಕಾಫಿ ಕುಡಿದ್ವಿ.
ಅಷ್ಟೇ ಅಂತ ಮಾತಾಡೋ ಚರ್ಚೆ.
ಕಾಫಿ ಜೊತೆಗೆ ಏನಾದರೂ ರಾಜಕೀಯ ಚರ್ಚೆ ಆತ?
ರಾಜಕೀಯ ಚರ್ಚೆ ನಮ್ಮ ಬಹಿರಂಗ ಎಲ್ಲಿದ್ರು ಮಾತಾಡ್ತೀವಿ, ಬಟ್ ಯಾವುದು ಆ ಥರದ್ದು ನೀವೇನು ರಾಜಕೀಯ ಅಂತಲ್ಲ, ಆ ಥರದ್ದು ಏನು ಚರ್ಚೆ ಇಲ್ಲ, ಜನರಲ್ ಆಗಿ ಮಾತಾಡಿದ್ವಿ.
ಖಾನಾಪುರ ಶಾಸಕರು Satish Jarkiholi CM ಆಗ್ಬೇಕನ್ನುವಂಥ ಹೇಳಿಕೆ ಬೆನ್ನಲ್ಲೇ ನೀವು ಭೇಟಿ ಮಾಡಿದ್ರಲ್ಲ, ಅದಕ್ಕೆ ಏನಾದರೂ?
ಆ ಬೆನ್ನೆಲೆ ಅಂತಲ್ಲಪ್ಪ, ಕಾಗಿ ಕುಂದ್ರಕು ಟೊಂಗೆ ಮುರಿಯಾಕು, ಅವ್ರು ಹೇಳ್ಯಾರ ನಾವು ಮೀಟ್ ಆಗೋದಕ್ಕೇನ.
ಈಗ ಮತ್ತೆ ಪಾದಯಾತ್ರೆ ಹೊರಟಿದ್ದಾರೆ ಸರ್ ಇವರು.
ಯಾರು?
ವಾಲ್ಮೀಕಿ ಹಗರಣದ ಇಟ್ಕೊಂಡು ಈಗ ಮೂಡಾಗತ್ತೇನೆ ಇದನ್ನು ಪಾದಯಾತ್ರೆ ಮಾಡ್ತೀವಿ ಅಂತ ಸ್ಟಾರ್ಟ್ ಮಾಡಿದ್ದಾರೆ.
ಕುಮಾರ್ ಜಾರಕಿಹೊಳಿ ಮತ್ತು ಯತ್ನಾಳ್ ನೇತೃತ್ವದಲ್ಲಿ.
ಅಲ್ಲ, ಈಗ ಮಾಡ್ಲಿರಿ. ಏನಾಗಿದೆ ಈಗ BJPಯಲ್ಲಿ ಏನಾಗಿದೆ, ಕೊಲೆಸ್ಟ್ರಾಲ್ ಜಾಸ್ತಿ ಆಗಿದೆ ಅವರಿಗೆ. ಸೊ ವಾಕ್ ಮಾಡಿದ್ರೆ ಒಳ್ಳೇದಾಗ್ತದೆ, ಹೆಲ್ತ್ಗೆ ಒಳ್ಳೇದಾಗ್ತದೆ, ಮಾಡಲಿ, ಅದ್ರ ಬಗ್ಗೆ ಏನು ಚರ್ಚೆ ಇಲ್ಲ. ಈಗ ವಾಲ್ಮೀಕಿ ಹಗರಣ, ಮೂಡ ಹಗರಣಗಳು ಹಿಡ್ಕೊಂಡು ಇದೇ ಮಾಡ್ತಿದ್ದಾರೆ. ಈಗ ಮೂಡ ಹಗರಣದಲ್ಲಿ ಒಂದು ಕೇಳೋದು, ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ ಆಯ್ತಾ, ಮತ್ತೆ ಈ ಆಫೀಸರ್ಸ್ಗಳ ಮೇಲೆ ಪ್ರಾಸಿಕ್ಯೂಷನ್ ಬೇಡ. ಈಗ ಏನು ಸೈಟ್ ಕೊಟ್ಟಿರ್ತಕ್ಕಂಥ ಆಫೀಸರ್ಸ್ಗಳಿದ್ದಾರೆ, ಅವ್ರು ಯಾರ ಮೇಲೆ ಪ್ರಾಸಿಕ್ಯೂಷನ್ ಬೇಡ ಏನ್ರಿ? ಚೇರ್ಮನ್ ಮೇಲೆ ಪ್ರಾಸಿಕ್ಯೂಷನ್ ಬೇಡ ಬೇಡ. ಯಾರು ಚೇರ್ಮನ್ ಇದ್ರು ಅವಾಗ? ಆ ಟೈಮ್ನಾಗ ಯಾವ ಗೌರ್ಮೆಂಟ್ ಇತ್ತು? ಅವ್ರೇನು ಹೇಳ್ತಿದ್ದಾರೆ, ಸಿದ್ದರಾಮಯ್ಯರು ಇನ್ಫ್ಲುಯೆನ್ಸ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅಂದ್ರೆ CM ಯಾರಿದ್ರು ಅವಾಗ? Who was CM?
Bommai ಅವರು
ಮತ್ತೆ ಬೊಮ್ಮಾಯಿ ಸಾಹೇಬ್ರ ಮೇಲೆ ಕೂಡ ಪ್ರಾಸಿಕ್ಯೂಷನ್ ಮಾಡ್ಬೇಕಲ್ಲ ಗವರ್ನರು.
ಅಲ್ಲ, ಅಧಿಕಾರಿಗಳ ಮೇಲೆ case ಈ ಸರ್ಕಾರನೇ ಮಾಡ್ಬೋದು ಸರ್.
ಅಲ್ಲಿರೋ CC ಕ್ಯಾಮ್ರಾಗಳನ್ನೂ ಇದು ಮಾಡಿದಾರೆ ಸರ್ ಈಗ.
ಅಲ್ಲ, ಅದು ಯಾಕೆ ಅಲ್ರಿ, ಅದು ಸೆಕೆಂಡ್ರಿ. ಫಸ್ಟ್ ನಾವು ಈಗ ನೋಡಿ, ನಾವು ಕೇಳಿದ ಪ್ರಶ್ನೆಗೆ ಏನು ಮಾಡ್ಬೋದು ಏನಿಲ್ಲ ಅಂತ ಹೇಳ್ತಾರೆ ನೀವು. ಆಯ್ತು, ನೀವು ಅದೇ ಹೇಳಿ ಕೇಳಿದ್ರೆ, why governor has not applied his mind? I am asking you, why governor has not, honourable governor has not applied his mind? ಕೇಳ್ಬೇಕಲ್ವಾ ನೀವು? ಬಿಜೆಪಿ ಅವ್ರಿಗೆ ಕೇಳ್ರಿ ಸರ್, ಪ್ರಾಸಿಕ್ಯೂಷನ್ ಬರೇ ಸಿದ್ದರಾಮಯ್ಯ ಅವ್ರ ಮೇಲೆ ಯಾಕೆ ಕೊಡ್ಬೇಕು, 125 ಸೈಟ್ ಮೇಲೆ ಕೊಡ್ಬೇಕು? ಆಮೇಲೆ ಸೈಟ್ ಕೊಟ್ಟರು ಯಾರು? ಸೈಟ್ ಕೊಟ್ಟರು ಯಾರು? ಅಧಿಕಾರಿಗಳು ತಾನೆ. ಈಗ ಸೈಟ್ ಕೊಡ್ಬೇಕಂದ್ರೆ ಏನ್ರಿ ಒಂದು ರೂಲ್ಸ್ ಹೆಂಗಿದೆ? ಅವನಿಗೆ ಅರ್ಹತೆ ಇದೆಯಲ್ಲೋ ಚೆಕ್ ಮಾಡಬೇಕು, whether is land looser or not, whether acquisition ಆಗಿದೆಯಲ್ಲ, ಅವೆಲ್ಲ ಚೆಕ್ ಮಾಡ್ತಾನೆ ಸೈಟ್ ಕೊಡೋದು. ಮತ್ತೆ ಇವರೆಲ್ಲ ಸೈಟ್ ಕೊಟ್ಟು, ಇವರೇ ಕೊಟ್ಟು, ಇವರ ಅಧಿಕಾರದಲ್ಲಿ ಸೈಟ್ ಕೊಟ್ಟು ಮತ್ತೆ ಮೂಡಕ್ಕೆ ನಾವು ಹೋಗಿ ಪಾದಯಾತ್ರೆ ಮಾಡ್ತೀವಿ ಅಂತಾರಲ್ಲ, ಮತ್ತೆ 14 ಸೈಟಿಗೆ ಯಾಕೆ 125 ಸೈಟಿಗೆ ಪಾದಯಾತ್ರೆ ಆಗ್ಬೇಕು? ನಂಬರ್ 1. ನಂಬರ್ 2, ಎಲ್ಲ ಆಫೀಸರ್ಸ್ ಮೇಲೆ ಪ್ರಾಸಿಕ್ಯೂಷನ್ ಆಗಬೇಕು. ಸೈಟ್ ಯಾರು ಪಡ್ಕೊಂಡ್ರೆ ಅವ್ರ ಮೇಲೆ ಕೂಡ ಪ್ರಾಸಿಕ್ಯೂಷನ್ ಆಗ್ಬೇಕಲ್ಲ. ನಮ್ಮ ವಾದ ಇರೋದು ಅದು. ಸೊ ಇದಕ್ಕೆ ನೋಡಿದ ಮೇಲ್ನೋಟದಲ್ಲಿ ಬರೀ ರಾಜಕೀಯ ಬಿಟ್ರೆ ನೀನಿಲ್ಲ. Thank you. ಅಲ್ಲ, ವಿರೋಧ ಪಕ್ಷದವ್ರು ಆರೋಪ ಮಾಡ್ತಕ್ಕಂಥದ್ದು ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡೋಕೆ ಹೋಗಲ್ಲ. ಗಲಾಟೆ ಆಗಿರ್ತಕ್ಕಂಥದ್ದು ಇದು ನಿಜಕ್ಕೂ ಒಳ್ಳೇದಲ್ಲ. ಸನ್ಮಾನ್ಯ ಸಚಿವರು, ಹೋಮ್ ಮಿನಿಸ್ಟರ್ ಆಲ್ರೆಡಿ ಇದಕ್ಕೆ ಪ್ರತಿಕ್ರಿಯೆ ನೀಡಿದರೆ ನಾನು ಭಾವಿಸ್ತಾ ಇದ್ದೇನೆ.
ಗಲಾಟೆ ಆಗಿತ್ತು
ಈಗ ರಾಜೀನಾಮೆ ಕೊಡು ಕೇಳ್ತಕ್ಕಂಥದ್ದು ಒಂದು ಫ್ಯಾಷನ್ ಆಗಿದ್ದಂಗೆ ಬಿಜೆಪಿ ಅವರಿಗೆ. ಅದೇ ಹೇಳಿದ್ನಲ್ಲ, ರೈಲ್ವೆ ಮಿನಿಸ್ಟರ್ಗಳು ಈಗ ಸುಮ್ಮನೆ ಉದಾಹರಣೆಗೆ ಹೇಳ್ತೀನಿ, ಈ ಕೋಲ್ ಮೈನಿಂಗ್ ಇದೆ ಅಲ್ಲ, ಕಳೆದ 5 ವರ್ಷದಲ್ಲಿ ಎಷ್ಟು ಹಗರಣ ಆಗಿದೆ. ಪ್ರಹ್ಲಾದ್ ಜೋಶಿ ಸಾಹೇಬ್ ರಾಜೀನಾಮೆ ಕೊಡ್ತಾರಾ? ಈಗ ಸೆಬಿ ಮೊನ್ನೆ ಇನ್ವಾಲ್ವ್ಮೆಂಟ್ ಇದೆ, ಸೆಬಿದು ಆ ಅಮ್ಮ government officers involved in multiple companies ಅಂತ ಹೇಳಿದ್ರೆ ಫೈನಾನ್ಸ್ ಮಿನಿಸ್ಟರ್ ರಾಜೀನಾಮೆ ಕೊಡ್ತಾರಾ? ಎಲ್ಲ ಒಂದು ಸಣ್ಣ ಸಣ್ಣ ಗಲಾಟೆ ಕೂಡ ರಾಜೀನಾಮೆ ಕೊಡಂತಕ್ಕಂಥ ಇದು ಏನಕ್ಕೆ ಗೊತ್ತಿಲ್ಲ, ಅದ್ರ ಬಗ್ಗೆ ನಾನು ಪ್ರತಿಕ್ರಿಯೆ ಕೊಡೋಕೆ ಹೋಗಲ್ಲ. ಅಲ್ಲ, ಅದನ್ನ ನೀವು ಅವ್ರನ್ನ
ಅಂತೇಳಿ ಅವ್ರು ಬಿಜೆಪಿ ಆರೋಪ ಇದೆ Sir ಅದು.
sir.
ಅಲ್ಲ, ಅವರು ಅಲ್ಲ, ಅವ್ರ ಶಬ್ದಗಳಿಗೆ ನಾನು ರಿಪ್ಲೈ ಕೊಡಕ್ಕೆ ಬರೋದಿಲ್ಲ.
Last year sir,
ಘಟನೆಯನ್ನು ಖಂಡಿಸ್ತೀವಿ. ಸೊ ಇಂಥ ಘಟನೆ ಯಾವತ್ತೂ ಯಾವಾಗಲೂ ಯಾವ ರಾಜ್ಯದಲ್ಲಿ ಆಗಿರಲಿ, ನಮ್ಮ ರಾಜ್ಯದಲ್ಲಿ ಅಂತೂ ಆಗಲೇಬಾರ್ದಂತ ನನ್ನ ವಾದ.
ಲಾಸ್ಟ್ ಇಯರ್ ಕೂಡ ಅದೇ ಮಸೀದಿ ಮುಂದೆನೆ ಗಲಾಟೆ ಆಗಿತ್ತು. ಈ ವರ್ಷ ಯಾಕಂತ ಸ್ವಲ್ಪ ಆಕ್ಷನ್ ಕಟ್ಟುನಿಟ್ಟು ತಗೊಂಡಿದ್ದಾರೆ.
ಅಲ್ಲ, ಈಗ ಡೆಫಿನೆಟ್ಲಿ ವೆಸ್ಟೆಡ್ ಇಂಟ್ರೆಸ್ಟ್ ಇರ್ತೈತೆ. ಕೆಲವು time even if you have taken ಮುಂದೆ ಜಾಗೃತೆ ತೊಗೊಂಡಿದ್ರು ಕೂಡ ಇಂಥ ಇನ್ಸಿಡೆಂಟ್ಗಳು ಆಗ್ತಕ್ಕಂಥ ಸಹಜ ಇದಾವೆ, ಎಲ್ಲ ಕಡೆ ಆಗ್ತವೆ, ಇದೇನು ಇಲ್ಲ ಅಂತಲ್ಲ. ಬಟ್ ಡೆಫಿನೆಟ್ಲಿ ಅದಕ್ಕೆ ನೀವು ಅರ್ಥ ಮಾಡ್ಕೋಬೇಕು, ಇದು ಪೊಲಿಟಿಸೈಸ್ ಅವರು ಮಾಡಬಾರ್ದು, ನಾವು ಮಾಡಬಾರ್ದು.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.